ವೀಕ್ಷಕರೇ ನಮಸ್ಕಾರ. ಸಿಎಂ ಸಿದ್ದರಾಮಯ್ಯನವರ ರೈಟ್ ಹ್ಯಾಂಡ್ ಯಾರು? ಇವರ ಅನುಭವವೇನು? ರಾಜ್ಯದ ಆಡಳಿತಾತ್ಮಕ ಮುಖ್ಯಸ್ಥರಾದ ಚೀಫ್ ಸೆಕ್ರೆಟರಿ ಪವರ್ ಏನು? ಸಿಎಂ ಹೇಳಿದಂತೆ ಕೇಳುವುದು ಇವರ ಕೆಲಸನಾ? ಎಲ್ಲ ವಿಷಯವನ್ನ ಹೇಳ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿದ್ದುವಿನ ಚೀಫ್ ಸೆಕ್ರೆಟರಿ ಯಾರು ಅಂದರೆ ಶಾಲಿನಿ ರಜನೀಶ್ ರವರು ಚೀಫ್ ಸೆಕ್ರೆಟರಿ ಆಗಿದ್ದಾರೆ. ಆಶ್ಚರ್ಯವೇನೆಂದರೆ ಇವರಿಗಿಂತ ಮೊದಲು ರಜನೀಶ್ ಗೋಯಲ್ ರವರು ಆಗಿದ್ದು, ಜುಲೈನಲ್ಲಿ ಇವರ ಅಧಿಕಾರಾವಧಿ ಅಂತ್ಯಗೊಂಡಿರುತ್ತದೆ. ಅವರ ಪತ್ನಿಯೇ ಈ ಹುದ್ದೆಗೆ ಇದೀಗ ಆಯ್ಕೆಗೊಂಡಿದ್ದಾರೆ. ಇದು ನಾವೆಲ್ಲ ಹೆಮ್ಮೆ ಪಡುವ ವಿಷಯವಾಗಿದೆ. ಇನ್ನು ಶಾಲಿನಿ ರಜನೀಶ್ ಬಗ್ಗೆ ಹೇಳುವುದಾದರೆ, ಇವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕರ್ನಾಟಕ ಕೇಡರ್ನ ಐಎಎಸ್ ಅಧಿಕಾರಿಯಾಗಿ ಆ ಸಲ ಮಹಿಳಾ ಅಭ್ಯರ್ಥಿಗಳಲ್ಲಿ ಇವರೇ ಟಾಪರ್ ಆಗಿದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅವರ ಬ್ಯಾಚ್ನಲ್ಲಿ ಅತ್ಯಂತ ಕಿರಿಯ ಐಎಎಸ್ ಅಧಿಕಾರಿಯಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಎಂಬಿಎ ಮಾಡಿದ್ದ ಇವರು ಗ್ರಾಮೀಣಾಭಿವೃದ್ಧಿ ವಿಷಯದಲ್ಲಿ ಪಿಎಚ್ಡಿ ಕೂಡ ಮುಗಿಸಿದ್ದಾರೆ. ಅಷ್ಟೇ ಅಲ್ಲ, ಸೈಕಾಲಜಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಕೂಡ ಆಗಿದ್ದಾರೆ. ಸಕಲ ಯೋಜನೆ ಜಾರಿಗೊಳಿಸುವಲ್ಲಿ ಇವರ ಪಾತ್ರ ಮಹತ್ತರವಾದದ್ದು. ಇದಕ್ಕೆ ಎರಡು ಸಾವಿರದ ಹದಿಮೂರರಲ್ಲಿ ಗೂಗಲ್ ಇನೋವೇಷನ್ ಅವಾರ್ಡ್ ಕೂಡ ದೊರೆತಿದೆ. ರಾಜ್ಯದಲ್ಲಿ ಸಿಎಸ್ ಅಂದರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹುದ್ದೆಗೇರಿದ ಐದನೇ ಮಹಿಳೆ ಕೂಡ ಇವರಾಗಿದ್ದಾರೆ. ಇವರು ಕಾರ್ಯದರ್ಶಿಯಾಗುವ ಮೊದಲು ಅನೇಕ ರಾಜ್ಯದ ಡಿಸಿಯಾಗಿ, ಕನ್ನಡ ಸಂಸ್ಕೃತ ಇಲಾಖೆ, ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಇವರು ಮೂಲತಃ ಚಂಡೀಗಢದವರಾಗಿದ್ದು ಕನ್ನಡ ಕಲಿತು ಇದೀಗ ಕನ್ನಡಿಗರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಏಳರಲ್ಲಿ ಇವರು ನಿವೃತ್ತಿ ಹೊಂದಲಿದ್ದಾರೆ. ಇವರ ತಂದೆಯೂ ಕೂಡ ಐಎಎಸ್ ಅಧಿಕಾರಿಯಾಗಿದ್ರು. ವೀಕ್ಷಕರೇ, ನೀವಿಲ್ಲಿ ಗಮನಿಸಬೇಕು, ಇವರ ಜೀವನದ ಕುರಿತು shalini ias ಎಂಬ ಸಿನಿಮಾ ಬಂದಿದೆ. ಅಲ್ಲದೆ ಎರಡು ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರೇ ಫಸ್ಟ್ ಕ್ಲ್ಯಾಪ್ ಮಾಡಿದ್ರು. ಇವರು ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಕೂಡ ಪ್ರತಿ ಹಂತದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಎಲ್ಲಾ ರೀತಿಯ ಸಲಹೆ ಸೂಚನೆಗಳನ್ನ ನೀಡುತ್ತಾರೆ. ನಿಮಗೆಲ್ಲ ಅನಿಸಬಹುದು ಸಿಎಂ ಮತ್ತು ಸಿಎಸ್ ಇವರಿಬ್ಬರಲ್ಲಿ ಪವರ್ಫುಲ್ ಯಾರೆಂದು. ವೀಕ್ಷಕರೇ ಗಮನಿಸಿ, ಇವರಿಬ್ಬರೂ ರಾಜ್ಯದ ಒಂದೊಂದು ರೀತಿಯಲ್ಲೂ ಮುಖ್ಯಸ್ಥರೇ ಆಗಿದ್ದಾರೆ. ಸಿಎಂ ಆದ ಸಿದ್ದರಾಮಯ್ಯನವರು ಚುನಾವಣೆಯಲ್ಲಿ ಆಯ್ಕೆಯಾದ ವಾಸ್ತವಿಕ ಮುಖ್ಯಸ್ಥರಾಗಿದ್ದಾರೆ. ಆದ್ರೆ ಕಾರ್ಯದರ್ಶಿ ಆಗಿರೋ ಶಾಲಿನಿ ರಜನೀಶ್ ರಾಜ್ಯದ ಆಡಳಿತಾತ್ಮಕವಾದಂತಹ ಮುಖ್ಯಸ್ಥರಾಗಿದ್ದಾರೆ. ಆದ್ರೂ ರಾಜ್ಯದಲ್ಲಿ ಯಾರು ಪವರ್ಫುಲ್ ಅಂತ ಬಂದಾಗ ಅದು ಸಿಎಂ ಸಿದ್ದರಾಮಯ್ಯನವರೇ. ರಾಜ್ಯದಲ್ಲಿ ಯೋಜನೆಗಳನ್ನ ಘೋಷಿಸುವುದು, ಜಾರಿಗೆ ತರುವುದು ಸಿದ್ದರಾಮಯ್ಯನವರೇ. ಆದರೆ ಆ ಯೋಜನೆಯನ್ನ ಜಾರಿಗೆ ಬರುವಂತೆ ನೋಡಿಕೊಳ್ಳುವುದು ಕಾರ್ಯದರ್ಶಿರವರ ಕೆಲಸವಾಗಿರುತ್ತದೆ. ಯಾವುದೇ ಪಾಲಿಸಿ ಜಾರಿಗೆ ಬರಲು ಸಿಎಂ ಸಿದ್ದರಾಮಯ್ಯ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಜೊತೆಗೆ ಸಿಎಸ್ ಶಾಲಿನಿ ಸೈನ್ ಕೂಡ ಅಗತ್ಯವಿದೆ. ಯಾವುದಾದರೂ ರೂಲ್ಸ್ ಜಾರಿಗೆ ಬರಬೇಕಾದ್ರೆ ಕಾರ್ಯದರ್ಶಿಗಳ ಸಹಿ ಬೇಕೇ ಬೇಕು. ಇದಲ್ಲದೆ ನಾನು ಆವಾಗಲೇ ಹೇಳಿದ ಹಾಗೆ ಸಿಎಸ್ ಆದವರು ಮುಖ್ಯಮಂತ್ರಿಗಳಿಗೆ ರೈಟ್ ಹ್ಯಾಂಡ್ ತರ ಇರ್ತಾರೆ. ಕೆಲವೊಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸಿಎಂಗೆ ಗವರ್ನರ್ಗಳಿಗೆ ವರದಿಯನ್ನು ಕೂಡ ನೀಡುತ್ತಾರೆ. ಐಎಎಸ್ ಸೇರಿದಂತೆ ರಾಜ್ಯದ ಎಲ್ಲಾ ಅಧಿಕಾರಿಗಳು ಇವರ ಅಂಡರ್ನಲ್ಲೇ ಇರ್ತಾರೆ.
ಆಡಳಿತದ ಎಲ್ಲಾ ನಿಯಂತ್ರಣ ಇವರ ಕೈಯಲ್ಲೇ ಇರುತ್ತದೆ. ಅಧಿಕಾರಿಗಳ ವರ್ಗಾವಣೆ ಮತ್ತು ಪ್ರಮೋಷನ್ ಕೂಡ ಇವರೇ ನೋಡಿಕೊಳ್ಳುತ್ತಾರೆ. ರಾಜ್ಯದಲ್ಲಿ ಯಾವುದೇ ಹುದ್ದೆಯ ಅಧಿಕಾರಿಯು ಕರ್ತವ್ಯ ಲೋಪ ಮಾಡಿದರೆ ಅಂತವರನ್ನ ವಜಾಗೊಳಿಸುವ ಅಧಿಕಾರ ಕೂಡ ಇವರಿಗಿದೆ. ರಾಜ್ಯದ ಎಲ್ಲಾ ಕಾನೂನು ಸುವ್ಯವಸ್ಥೆಯನ್ನು ಕೂಡ ನೋಡಿಕೊಳ್ಳುತ್ತಾರೆ. ಕಾನೂನು ಸುವ್ಯವಸ್ಥೆ ಅಂದ್ರೆ ರಾಜ್ಯದ ಪೊಲೀಸ್ ಪಡೆಯ ಹೆಡ್ ಡಿಜಿಗಿಂತಲೂ ಪವರ್ಫುಲ್ಲಾ ಎಂಬ ಪ್ರಶ್ನೆ ಕೂಡ ಮೂಡುತ್ತೆ. ಎಲ್ಲಾ ಇಲಾಖೆಯಲ್ಲೂ ಕಂಟ್ರೋಲ್ ಇದ್ರೂ ಪೊಲೀಸ್ ಇಲಾಖೆಯಲ್ಲಿ ಇವರಿಗೆ ಜಾಸ್ತಿ ಅಧಿಕಾರವಿಲ್ಲ. ಅದನ್ನು ರಾಜ್ಯದ ಡಿಜಿಯವರೇ ನೋಡಿಕೊಳ್ಳುತ್ತಾರೆ. ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯದರ್ಶಿಯವರ ಅಧಿಕಾರ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಖಾಕಿ ಇಲಾಖೆ ಹೊರತುಪಡಿಸಿದರೆ ಉಳಿದ ಎಲ್ಲಾ ಇಲಾಖೆಯಲ್ಲೂ ಕೂಡ ಇವರ ಪವರ್ ಜಾಸ್ತಿಯಾಗಿ ಇರುತ್ತದೆ. ಹಿರಿಯ ಅನುಭವವುಳ್ಳ ಐಎಎಸ್ ಅಧಿಕಾರಿಗಳನ್ನ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಲಾಗುತ್ತದೆ. ಇವರನ್ನ ರಾಜ್ಯದ ಮುಖ್ಯಮಂತ್ರಿಗಳು ಆಯ್ಕೆ ಮಾಡುತ್ತಾರೆ. ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ.